ನಮಸ್ಕಾರ ಜಮೀನ್ದಾರರಿಗೆ.
ಛೇ, ಛೇ. ಮಾತೆತ್ತಿದರೆ ಎಲ್ಲರೂ ಜಮೀನ್ದಾರರು, ಶ್ರೀಮಂತರು. ಅಮರೇಶ್, ಈ ಶ್ರೀಮಂತಿಕೆಯ ಘನತೆ ಗೌರವ ನನಗೆ ಬೇಕಾಗಿಲ್ಲ. ನೀನು ನನಗೆ ರಾಜವರ್ಮ ಎಂದು ಕರೆದರೆ ಸಾಕು.
ಛೇ ಛೇ, ಎಷ್ಟಾದರೂ ತಾವು ಜಮೀನ್ದಾರರು.
ಆದರೂ ನಾವಿರುವರು ಬಾಲ್ಯ ಸ್ನೇಹಿತರು. ಅಂದು ಸ್ಕೂಲ್ ಕಲಿಯುವಾಗ ನನ್ನಲ್ಲಿದ್ದ ಹುಂಬತನ, ಕಠೋರತನ ಎಲ್ಲ ಮಾಯವಾಗಿ ಈಗ ಮಾನವರೆಲ್ಲರೂ ಒಂದೇ ಎಂಬ ಭಾವನೆ ಬೇರೂರಿದೆ. ನನ್ನಲ್ಲಿ ನಿನಗೇನಾದರೂ ತೊಂದರೆ ಇದ್ದರೆ ಸಂಕೋಚ ಪಡದೆ ಹೇಳು. ಬೇಕಾದ ಸಹಾಯವಾದರೂ ನಾನು ಮಾಡುತ್ತೇನೆ.
ಏನೂ ಇಲ್ಲ. ನನಗಿರುವ ಚಿಂತೆ ಎಂದರೆ ಒಂದೇ ಒಂದು, ನನಗೊಬ್ಬಳು ತಂಗಿದ್ದಾಳೆ. ಈಗ ಅವಳು
ಮದುವೆ ವಯಸ್ಸಿಗೆ ಬಂದಿರಬಹುದಲ್ಲವೇ? ಅದಕ್ಕಾಗಿ ನೀನು ಚಿಂತಿಸುವುದಲ್ಲವೇ? Don't worry my friend, ಮದುವೆ ಬಗ್ಗೆ ನೀನೇನು ಚಿಂತಿಸಬೇಡ. ಬೇಗನೆ ಒಬ್ಬ ಗುಣವಂತವರನನ್ನು ಹುಡುಕು. ಆ ಮದುವೆ ಖರ್ಚಿಗೆ ಎಷ್ಟು ಹಣ ಬೇಕಾದರೂ ನಾನು ಸಹಾಯ ಮಾಡುತ್ತೇನೆ.
ರಾಜವರ್ಮ,
ತಪ್ಪಾಗಿ ತಿಳಿಯಬೇಡ ಅಮರೇಶ್, ಫ್ರೀಯಾಗಿ ಕೊಡುತ್ತೇನೆ, ಸಾಲವೆಂದಲ್ಲ. ಒಟ್ಟಾರೆ ಬಡವರ ಮಕ್ಕಳ ಕಲ್ಯಾಣವಾದರೆ ಸಾಕು. ಈ ಹಿಂದೆ ನಮ್ಮ ತಂದೆಯವರು ಬೇಕಾದಷ್ಟು ಸಾಮೂಹಿಕ ವಿವಾಹಗಳನ್ನು ತಮ್ಮ ಸ್ವಂತ ಖರ್ಚಿನಿಂದಲೇ ಮಾಡಿ ಧರ್ಮರತ್ನಾಕರ ಎಂಬ ಬಿರುದನ್ನು ಪಡೆದಿದ್ದಾರೆ. ಅವರ ಹಿರಿಯ ಮಗನಾದ ನಾನು ಕೂಡ ಅದೇ ದಾರಿಯಲ್ಲಿ ನಡೆಯಬೇಕಲ್ಲ ಅಮರೇಶ್.
ಶ್ರೀಮಂತರೇ, ಸತ್ಯವಾಗಿಯೂ ನೀವು ನನ್ನ ಪಾಲಿನ ದೇವರೆಂದೇ ಭಾವಿಸುತ್ತೇನೆ. ನನ್ನ ತಂಗಿಯ ಕಲ್ಯಾಣ ಕಾರ್ಯವನ್ನು ನಿರಾತಂಕವಾಗಿ ಸಾಗಿ ಹೋದರೆ ಮುಂದೆ ನನ್ನ ಜೀವನದಲ್ಲಿ ಯಾವ ಆಸೆಯೂ ಉಳಿದಿಲ್ಲ. ನನಗಿರುವ ಒಂದೇ ಒಂದು ಆಸೆ ಎಂದರೆ ನನ್ನ ತಂಗಿ ಮದುಮಗಳಾಗಿ ಹಸೆ ಮನೆ ಮೇಲೆ ತನ್ನ ಪತಿಯ ಪಕ್ಕದಲ್ಲಿ ಕುಳಿತುಕೊಂಡು ಆನಂದ ಇರುವ ಮಂಗಳಮಯ ಶುಭ ಪ್ರಸಂಗ. ಆ ಪ್ರಸಂಗಕ್ಕಾಗಿ ಆತುರ ಪಡುತ್ತಿರುವೆ.
ನೋಡು ಅಮರೇಶ್, ನನಗೂ ಒಬ್ಬ ತಂಗಿ ಇದ್ದಾಳೆ. ಅವಳ ಬಾಳು ಭವ್ಯವಾಗಬೇಕೆಂಬ ಆಸೆ ನನ್ನಲ್ಲಿಯೂ ಇದೆ. ಪ್ರತಿಯೊಬ್ಬ ಅಣ್ಣಂದಿರು ತಂಗಿಯರಿಗಾಗಿ ಮಾಡಬೇಕಾದ ಕರ್ತವ್ಯ ಇದು. ನೋಡು, ಹೆಚ್ಚಿಗೆ ಹೇಳುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ಒಂದು ವೇಳೆ ನಿನ್ನ ತಂಗಿಗೆ ಗುಣವಂತವರ ಸಿಗದಿದ್ದರೆ, ನೀವೊಪ್ಪುವುದಾದರೆ ನಾನೇ ನಿನ್ನ ತಂಗಿಯ ಕೈ ಹಿಡಿದು ಮಡದಿ ಎಂದು ಸ್ವೀಕರಿಸಿ ಮನೆ ತುಂಬಿಸಿಕೊಳ್ಳುವೆ.
ಆಯ್ತೆ ರಾಜವರ್ಮ, ನಾ ಈ ಮಾತನ್ನು ನಂಬಲೆ?
ಏಕೆ ಅಮರೇಶ್, ನನ್ನ ಮೇಲೆ ಅನುಮಾನವೇ?
ಬಡವ ಬಲ್ಲಿದರೆಂಬ ಭೇದ ಭಾವನೆ ದೂರೀಕರಿಸಿ, ವರದಕ್ಷಿಣೆ ಎಂಬ ಭೂತವನ್ನು ಬಡಿದೋಡಿಸಿ, ಬಡವರ ಬಾಳನ್ನು ಹೊಂಬಾಳನ್ನಾಗಿಸಲು ನಮ್ಮಂತ ಶ್ರೀಮಂತ ಯುವಕರು ಮುಂದಾದಾಗಲೇ ಹೆಣ್ಣು ಹೆತ್ತವರ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ನೋಡು, ನೀನು ಯಾವುದಕ್ಕೂ ಚಿಂತಿಸಬೇಡ. ಮೊದಲು ನಿನ್ನ ತಂಗಿಯ ಮದುವೆ ಸಿದ್ಧತೆ ಮಾಡಿಬಿಡು. ನಾನು ಸ್ವಲ್ಪ ಮಿಲ್ಲಿಗೆ ಹೋಗಿ ಬರುತ್ತೇನೆ.
ಅಂತೂ ಎಲ್ಲರಂತೆ ನನ್ನ ತಂಗಿ ಮದುವೆ ಆಗೋದಲ್ಲಿ ಯಾವ ಸಂಶಯ ಇಲ್ಲ. ಸಿರಿವಂತ ಸ್ನೇಹಿತ ರಾಜವರ್ಮನ ಕರುಣೆಯಿಂದ ನನ್ನ ತಂಗಿಗೆ ಕಂಕಣ ಬಲ ಕೂಡಿ ಬಂದಂತೆ ಸರಿ. ನಾನು ಸಾಯುವರೆಗೂ ಅವರ ಹಣ ದುಡಿದು ಮುಟ್ಟಿಸಿದ್ರೂ ಚಿಂತೆ ಇಲ್ಲ. ನನ್ನ ಜೀವನದಲ್ಲಿ ನಾನಿಟ್ಟುಕೊಂಡಿರೋ ಒಂದೇ ಹಿರಿಯಾಸೆ ಈಡೇರಿದರೆ ಅದೇ ನನ್ನ ಭಾಗ್ಯ. ಬೇಗನೆ ಮನೆಗೆ ಹೋಗಿ ಈ ಸಂತೋಷದ ವಿಷಯವನ್ನು ನನ್ನ ತಂಗಿಗೆ ತಿಳಿಸಲೇಬೇಕು.